ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಈ ಕ್ರೋಧಿನಾಮ ವರ್ಷದಲ್ಲಿ ನಾವು ಕಲಿತಿರುವಂತಹ ಪಾಠಗಳಾಗಿರ್ಬೋದು, ನಾವು ನಮ್ಮ ಅನುಭವಗಳಾಗಿರಬಹುದು, ನಾವು ಪಡೆದಿರುವಂತಹ ಯಶಸ್ಸುಗಳಾಗಿರಬಹುದು, ಕಷ್ಟ ನಷ್ಟಗಳಾಗಿರಬಹುದು, ಅವೆಲ್ಲಕ್ಕೂ ಒಂದು ಪರಿಹಾರ ಮಾರ್ಗ ತಿಳಿಯಲು ಒಂದು ಹೊಸ ಆಕಾಂಕ್ಷೆಯಿಂದ, ಆಸೆಗಳಿಂದ ಹೊಸ ವರ್ಷಕ್ಕೆ ನಾವು ಸ್ವಾಗತವನ್ನು ಬಯಸುತ್ತಾ, ಈ ವಿಶ್ವಾವಸುನಾಮ ವರ್ಷದಲ್ಲಿ ಮೀನರಾಶಿ ಜಾತಕರಿಗೆ ಯಾವ ಅನುಕೂಲಗಳಿದೆ, ಯಾವ ವಿಷಯಗಳಲ್ಲಿ ಇವರು ಮುಂಜಾಗ್ರತೆ ಕ್ರಮಗಳನ್ನು ತಗೊಳ್ಬೇಕು ಮತ್ತು ಯಾವ ಪರಿಹಾರಗಳು ಮಾಡಿಕೊಳ್ಳಬೇಕು ಅನ್ನುವಂತಹ ವಿಷಯಗಳನ್ನ ಕ್ಲುಪ್ತವಾಗಿ ಈ ವಿಡಿಯೋ ಮುಖಾಂತರ ನಾವು ತಿಳಿದುಕೊಳ್ಳೋಣ. ಮುಖ್ಯವಾಗಿ ಮೀನರಾಶಿಯಲ್ಲಿ ಈ ವರ್ಷ ಬಹಳಷ್ಟು ಬದಲಾವಣೆಗಳು ಆಗ್ತಾ ಇದೆ. ಅದು ಅನೇಕ ಪರಿಣಾಮಗಳು ಗ್ರಹ ದೃಷ್ಟಿಯಿಂದ ಈ ಮೀನರಾಶಿಯಲ್ಲಿ ಉಪಸ್ಥಿತಿಯಾಗ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ಮಾರ್ಚ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಷಡ್ಗ್ರಹ ಕೂಟ, ಆರು ಪ್ರಧಾನ ಗ್ರಹಗಳು ಈ ಮೀನರಾಶಿಯಲ್ಲಿ ಕೆಲವು ದಿನಗಳ ಕಾಲ, ಕೆಲವು ಮಾಸಗಳ ಕಾಲ ಈ ಮೀನರಾಶಿಯಲ್ಲಿ ಸ್ಥಿರವಾಗಿರುತ್ತೆ. ಇಪ್ಪತ್ತೊಂಬತ್ತರಂದು ಶನಿ ತನ್ನ ಬದಲಾವಣೆಯನ್ನು ಚೇಂಜ್ ಮಾಡುತ್ತಾ ಈ ಮೀನರಾಶಿಯಲ್ಲಿ ಸ್ಥಿರವಾಗಿ ನೆಲೆಸುತ್ತಾರೆ, ಮೀನರಾಶಿಗೆ ಸಂಚಾರ ಮಾಡ್ತಾ ಇದ್ದಾರೆ. ಮತ್ತು ಈ ಸಾಡೆ ಸಾತಿನ ಆತಂಕ, ಶನಿಕಾಟ ಎರಡನೇ ಹಂತಕ್ಕೆ ತಲುಪ್ತಾ ಇದೆ ಈ ಮೀನರಾಶಿಯವರಿಗೆ. ಮಾರ್ಚ್ ಮೂವತ್ತರಂದು ಹೊಸ ವರ್ಷಕ್ಕೆ ನಾವು ಸ್ವಾಗತವನ್ನು ಹೇಳ್ತಾ ಇದ್ದೇವೆ. ಈ ಮೀನರಾಶಿಯವರಿಗೆ ಯಾರು ಎಷ್ಟು ಭಯವನ್ನು, ಆತಂಕವನ್ನು ಸೃಷ್ಟಿಸಿದರು, ಯಾರು ನಿಮಗೆ ಇಲ್ದಿರುವಂತಹ ಊಹಾಪೋಹಗಳನ್ನ, ಅಂತೆ ಕಂತೆಗಳನ್ನು ಹೇಳಿದರು, ನೀವು ಆತ್ಮವಿಶ್ವಾಸದಿಂದ, ಮನೋನಿಬ್ಬರದಿಂದ ಈ ಸಮಯವನ್ನು ಕಳೆಯುವಂತಹ ಕಾಲ ಈ ವರ್ಷವಾಗಿರುತ್ತೆ. ಅಂದರೆ ಅವರು ಒಂದಕ್ಕೆ ಮೂರು ಸೇರಿಸಿ ಹೇಳಿದ್ದನ್ನೇ ಹೇಳ್ತಾ ಇದ್ದಾರೆ. ತುಂಬಾ ಜನ ಭಯಕ್ಕೆ ಈಡಾಗಿಸ್ತಾ ಇದ್ದಾರೆ ಮೀನರಾಶಿ ಅವರಿಗೆ. ಆದರೆ ನೀವು ಭಯ ಬೀಳುವಂತಹ ಅವಕ ಅವಶ್ಯಕತೆ ಇಲ್ಲ. ಯಾಕಂದರೆ ಕೆಲವು ಗ್ರಹಗಳು ನಿಮಗೆ ಅನುಕೂಲವಾಗಿದೆ, ಕೆಲವು ಗ್ರಹಗಳು ನಿಮಗೆ ಪ್ರತಿಕೂಲ ಫಲಗಳನ್ನು ಕೊಡಬಹುದು. ಅದರ ಮಟ್ಟಿಗೆ ಪೂರ್ತಿ ನಮ್ಮ ಜೀವನ ಸಾಕಾಗಿದೆ, ಈ ಕಷ್ಟ ಬರುತ್ತೆ ಅನ್ನುವಂತಹ ಎಲ್ಲೋ ತುಂಬಾ ಜನ ಹೇಳುವಂತಹ ವಿಷಯಗಳನ್ನ ನಿಮ್ಮ ಮನಸ್ಸಿಗೆ ತಗೊಳ್ಬೇಡಿ. ಮನೋನಿಬ್ಬರ, ಆತ್ಮಸ್ಥೈರ್ಯ, ಧೈರ್ಯ ತುಂಬಾ ಮುಖ್ಯವಾಗಿರುತ್ತದೆ. ಮುಖ್ಯವಾಗಿ ಶನಿ ಮಹಾತ್ಮ ಕರ್ಮಕಾರಕನಾಗಿರುತ್ತಾರೆ. ಅವರು ನಿಮ್ಮ ರಾಶಿಯಲ್ಲಿ ಬಂದರೆ ನಿಮ್ಮನ್ನು ಒಳ್ಳೆಯ ಉತ್ತಮ ವ್ಯಕ್ತಿಗಳಾಗಿ ಮತ್ತು ಸಮಸ್ಯೆಗಳನ್ನು ಎದುರಿಸುವ ಒಂದು ಶಕ್ತಿ, ಆತ್ಮಸ್ಥೈರ್ಯವನ್ನು ನಿಮಗೆ ತೋರಿಸುತ್ತಾರೆ. ಆ ಕಾರಣದಿಂದ ಭಯ ಬೀಳುವಂತಹ ಅವಶ್ಯಕತೆ ಇಲ್ಲ.
ಒಂದು ಡಿಸಿಪ್ಲೈನ್ ಲೈಫ್ ಸ್ಟೈಲ್ ನ ನಾವು ಮಾಡ್ಕೊಂತಾ ಹೋದ್ರೆ, ನಾನು ಹೇಳ್ತಾ ಇರುವಂತಹ ವಿಷಯಗಳನ್ನು ಮಾಡ್ತಾ ಹೋದ್ರೆ ಖಂಡಿತವಾಗಿಯೂ ನಿಮಗೆ ಒಳ್ಳೆಯ ಯೋಗ ಈ ವರ್ಷದಲ್ಲಿ ನೀವು ಕಾಣಬಹುದು ಅಂತ ಹೇಳ್ತಾ, ಮುಖ್ಯವಾಗಿ ಮೀನರಾಶಿಯಲ್ಲಿ ಪೂರ್ವಭಾದ್ರ ನಕ್ಷತ್ರದ ನಾಲ್ಕನೇ ಪಾದದವರು, ಉತ್ತರಾಭಾದ್ರ ನಕ್ಷತ್ರದ ಒಂದು, ಎರಡು ಮತ್ತು ಮೂರನೇ ಮೂರು ನಾಲ್ಕನೇ ಪಾದಗಳಲ್ಲಿ ಜನಿಸಿದವರು ಮತ್ತು ರೇವತಿ ನಕ್ಷತ್ರದ ನಾಲ್ಕು ಪಾದಗಳಲ್ಲಿ ಜನಿಸಿದವರು ಈ ಮೀನರಾಶಿಗೆ ಸೇರುತ್ತಾರೆ. ಈ ವರ್ಷ ನಿಮಗೆ ಆದಾಯವು ಐದು, ನೀವು ಮಾಡುವಂತಹ ಖರ್ಚು ಐದು. ಅಂದ್ರೆ ನಿಮಗೆ ಬರುವಂತಹ ಆದಾಯಕ್ಕೆ ಸಮವಾಗಿ ನೀವು ಮಾಡುವಂತಹ ಖರ್ಚುಗಳು ಇರುತ್ತೆ. ಆ ಕಾರಣದಿಂದ ಹಣಕಾಸಿಗೆ ಸಂಬಂಧಪಟ್ಟು ಅಷ್ಟೊಂದು ಸಂಕಷ್ಟಗಳು ನಿಮಗೆ ಬರುವುದಿಲ್ಲ. ನಮಗೆ ನಿಮಗೆ ಸಿಗಲಿರುವ ಗೌರವ ಮೂರು, ಅವಮಾನ ಒಂದು ಆಗುವುದರಿಂದ ಯಾವುದೇ ಚಿಂತೆ ಮಾಡುವಂತಹ ಅವಶ್ಯಕತೆ ಇಲ್ಲ. ಮುಖ್ಯವಾಗಿ ಮೀನರಾಶಿಯವರು ಗ್ರಹಸ್ಥಿತಿ ಯಾವ ತರ ಇದ್ದರೂ ಈ ವರ್ಷ ತಮಗೆ ಇರುವಂತಹ ವೃತ್ತಿ ಉದ್ಯೋಗಗಳ ಮುಖಾಂತರ ವ್ಯಾಪಾರ ಅನುಕೂಲತೆಯಿಂದ ಹೊಸ ಮನೆ ನಿರ್ಮಾಣವನ್ನು ಮಾಡುವುದಂತೂ ಖಚಿತವಾಗಿರುತ್ತೆ. ಹೊಸ ಸ್ವಗೃಹ ನ ರೇವತಿ ನಕ್ಷತ್ರದವರು ಅವರು ಯಾವ ತರ ಮನೆ ಕಟ್ಕೋಬೇಕು, ಯಾವ ರೀತಿನಲ್ಲಿ ನಾವು ಕ ಮನೆ ಕಟ್ಟಬೇಕು ಅನ್ನುವಂತಹ ಒಂದು ಯೋಚನೆ ಇರುತ್ತೋ ಆ ತರ ತಮ್ಮ ಕನಸನ್ನು ಈಡೇರಿಸಿಕೊಳ್ಳುವಂತಹ ಕಾಲ ಈ ವರ್ಷ, ಈ ವಿಶ್ವಾವಸುನಾಮ ವರ್ಷ ಆಗಿರುತ್ತೆ. ಇನ್ನ ವಿದ್ಯಾರ್ಥಿಗಳು, ಮೀನರಾಶಿ ವಿದ್ಯಾರ್ಥಿಗಳು ಉನ್ನತ ವಿದ್ಯೆಗಳಲ್ಲಿ ಇವರು ಮುಂದುವರಿತಾರೆ. ಉನ್ನತ ವಿದ್ಯೆಕ್ಕೋಸ್ಕರ ಬೇಕಾಗಿರುವಂತಹ ಸ್ಕಾಲರ್ಶಿಪ್ ಆಗಿರ್ಬೋದು, ಮೆರಿಟ್ ಸ್ಕಾಲರ್ಶಿಪ್ ಆಗಿರ್ಬೋದು, ಸರ್ಕಾರದ ಅನುಗ್ರಹದಿಂದ ಸರ್ಕಾರದಿಂದ ಪಡೆಯುವಂತಹ ಸೌಲಭ್ಯಗಳಿಂದ ಇವರು ಉನ್ನತ ವಿದ್ಯಾಭ್ಯಾಸವನ್ನು ಪೂರ್ತಿ ಮಾಡಲು ಅನುಕೂಲವಾಗಿರುತ್ತೆ. ಜವಾಬ್ದಾರಿ ಹೆಚ್ಚಾಗುತ್ತೆ. ನಿಮಗೆ ಒಂದು ಸಮಸ್ಯೆ ಬಂತು, ಇಲ್ಲ ನಿಮ್ಮ ಮೇಲೆ ತುಂಬಾ ಜನ ಡಿಪೆಂಡ್ ಆಗಿದ್ದಾರೆ, ನೀವು ಎಲ್ಲವನ್ನು ನಿಭಾಯಿಸುವಂತಹ ಶಕ್ತಿ ನಿಮಗೆ ಇದೆ ಅಂದರೆ ನಿಮಗೆ ಜವಾಬ್ದಾರಿಗಳನ್ನು ನಿಭಾಯಿಸುವಂತಹ ಸಾಮರ್ಥ್ಯ ನಿಮಗಿದೆ. ಅದೇ ನಿಮ್ಮ ವೃತ್ತಿ ಜೀವನದಲ್ಲಾಗಿರಲಿ, ಕೌಟುಂಬಿಕ ಜೀವನದಲ್ಲಾಗಿರಲಿ, ನಿಮಗೆ ನಿರ್ಧಾರಗಳು ತಗೊಳ್ಳುವಂತಹ ಶಕ್ತಿ, ಜವಾಬ್ದಾರಿಗಳನ್ನು ನಿಭಾಯಿಸುವಂತಹ ಸಾಮರ್ಥ್ಯ ನಿಮ್ಮಲ್ಲಿದೆ ಅಂತ ಗುರ್ತು ಮಾಡಿಕೊಂಡು ಸಾನುಕೂಲವಾಗಿ ಆ ಕಡೆ ನೀವು ಪ್ರಯತ್ನ ಮಾಡಬೇಕಾಗಿರುತ್ತೆ. ಇನ್ನು ಉದ್ಯೋಗದಲ್ಲಿ ಉದ್ಯೋಗಗಳಲ್ಲಿ ಬದಲಾವಣೆ ಕಾಣಿಸ್ತಾ ಇದೆ. ನೀವು ಮಾಡುವಂತಹ ವೃತ್ತಿ ಇಲ್ಲ ಉದ್ಯೋಗದಲ್ಲಿ ಕೆಲವಷ್ಟು ಬದಲಾವಣೆಗಳು, ಅಂದ್ರೆ ಒಂದು ಸಂಸ್ಥೆಯಿಂದ ಮರು ಮತ್ತೊಂದು ಸಂಸ್ಥೆಗೆ ಅಥವಾ ನೀವು ಮಾಡುವಂತಹ ಒಂದು ಪ್ರಾಜೆಕ್ಟಿನಿಂದ ಮತ್ತೊಂದು ಪ್ರಾಜೆಕ್ಟಿಗೆ ಬದಲಾವಣೆ ಆಗುವಂತಹ ಸಂದರ್ಭಗಳು ಬರುತ್ತೆ. ಮತ್ತ ಸಣ್ಣ ಪುಟ್ಟ ಒತ್ತಡಗಳು ಇರುತ್ತೆ. ಅದು ಕೌಟುಂಬಿಕ ಜೀವನದಲ್ಲಾಗಿರಲಿ ಇಲ್ಲ ವೃತ್ತಿ ಜೀವನದಲ್ಲಾಗಿರಲಿ ಕೆಲವೊಂದು ಒತ್ತಡಗಳು ಇರುತ್ತೆ. ಆ ಒತ್ತಡಗಳನ್ನ ನೀವು ನಿಭಾಯಿಸುವಂತಹ ಸಾಮರ್ಥ್ಯ ನಿಮಗಿದೆ. ಅದನ್ನ ನೀವು ದೀರ್ಘವಾಗಿ ಯೋಚನೆ ಮಾಡಿ ಅದಕ್ಕೋಸ್ಕರ ನಿಮ್ಮ ಸಮಯವನ್ನ, ನಿಮ್ಮ ಶಕ್ತಿಯನ್ನ ಅನಾವಶ್ಯಕವಾಗಿ ದುರುಪಯೋಗ ಮಾಡಿಕೊಳ್ಳಬೇಡಿ. ಈ ಒತ್ತಡದಿಂದ ಅನೇಕ ವಿಧವಾದಂತಹ ದುಶ್ಚಟಗಳ ಕಡೆಗೆ ನಿಮ್ಮ ದೃಷ್ಟಿ ಬದಲಾಗ್ತಾ ಇರುತ್ತೆ. ಆದರೆ ದಯವಿಟ್ಟು ದುಶ್ಚಟಗಳಿಂದ ದೂರವಿರಿ ಅಂತ ಹೇಳ್ತಾ ಇದ್ದೇನೆ.
ಮತ್ತು ಮಾಡುವಂತಹ ಕಾರ್ಯಕ್ರಮಗಳಲ್ಲಿ ಕೆಲವಷ್ಟು ಆತಂಕಗಳು ಬರುತ್ತೆ, ವಿಘ್ನಗಳು ಎದುರಾಗುತ್ತೆ. ಅಂತಹ ಸಂದರ್ಭಗಳಲ್ಲಿ ಮತ್ತೊಮ್ಮೆ ನೀವು ಆ ಪ್ರಯತ್ನವನ್ನು ಪುನರಾರಂಭಿಸಿ, ಮತ್ತೊಮ್ಮೆ ಪ್ರಯತ್ನ ಮಾಡಿ. ಪ್ರಾಬ್ಲಮ್ ಏನಿಲ್ಲ, ತೊಂದರೆ ಏನಿಲ್ಲ, ಖಂಡಿತ. ಆದರೆ ಏನಾಗುತ್ತೆ, ಒಂದು ಸ ಒಂದೇ ಸಾರಿ ಕಂಪ್ಲೀಟ್ ಆಗುವಂತಹ ಕೆಲಸ ಒಂದೆರಡು ಮೂರು ದಿನದಲ್ಲಿ ಆಗಬಹುದು ಅಷ್ಟೇ ಬಿಟ್ಟು ಇದರಲ್ಲಿ ಆತಂಕ ಭಯ ಬೀಳುವಂತಹ ಅವಶ್ಯಕತೆ ಇಲ್ಲ. ಮುಖ್ಯವಾಗಿ ನಿಮ್ಮ ಮಾತಿನ ಕಡೆಗೆ ತುಂಬಾ ಗಮನ ಇಟ್ಕೋಬೇಕಾಗಿರುತ್ತೆ ಈ ವರ್ಷದಲ್ಲಿ. ನೀವು ಮಾತಾಡುವಂತಹ ಸಂದರ್ಭಗಳಲ್ಲಿ, ವ್ಯವಹಾರ ಮಾಡುವಂತಹ ಸಂದರ್ಭಗಳಲ್ಲಿ ಮುಖ್ಯವಾಗಿ ನಿಮ್ಮ ಮಾತಿನ ಮೇಲೆ ನಿಗಾ ಇರಲಿ. ನೀವು ಫೋನಲ್ಲಿ ಮಾತಾಡುವಾಗ, ನೇರವಾಗಿ ಮಾತಾಡುವಾಗ ನೀವು ನಿಮ್ಮ ಮಾತುಗಳು ಯಾರ ಬಗ್ಗೆ, ಯಾವುದರ ಬಗ್ಗೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇಲ್ಲಿ ತುಂಬ ಜೀವನದಲ್ಲಿ ಮಾತಿನ ಬರದಲ್ಲಿ ಏನೋ ಒಂದು ತಮಾಷೆಗೋ ಇಲ್ಲ ಯಾದೃಚ್ಛಿಕವಾಗಿ ಅಕ ಆಕಸ್ಮಿಕವಾಗಿ ನಿಮ್ಮ ಮಾತಿ ನಿಮ್ಮ ಬಾಯಿನಿಂದ ಬರುವಂತಹ ಒಂದು ಮಾತು ನಿಮ್ಮ ಕುಟುಂಬಸ್ಥರನ್ನು ನೋಯಿಸಬಹುದು. ಆ ಕಾರಣದಿಂದ ಮಾತಿನ ಬಗ್ಗೆ ಮೀನರಾಶಿಯವರು ತುಂಬಾ ಕೇರ್ ತಗೊಳ್ಬೇಕಾಗಿರುತ್ತೆ ಈ ವರ್ಷದಲ್ಲಿ. ಮಿತವಾಗಿ ಸಂಭಾಷಿಸ ಪರವಾಗಿಲ್ಲ. ಹತ್ತು ಮಾತುಗಳು ಮಾತಾಡುವಂತಹ ಸಂದರ್ಭಗಳಲ್ಲಿ ಒಂದೆರಡು ಮಾತಲ್ಲಿ ಮುಗಿಸಿ ಅಲ್ಲಿಂದ ನೀವು ನಿಷ್ಕ್ರಮಣಾಗಿ. ಆ ಕಾರಣದಿಂದ ಮಾತಿನ ಬಗ್ಗೆ ನಿಗಾ ಇರಲಿ. ಇನ್ನ ಈ ವರ್ಷ ಮಿಶ್ರಮವಾಗಿರುತ್ತೆ. ಮುಖ್ಯವಾಗಿ ಪರಿಸ್ಥಿತಿಗಳು ಯಾವ ತರ ಇರುತ್ತಂದ್ರೆ, ಎಲ್ಲಾ ಒಳ್ಳೇದಾಗ್ತಾ ಇದೆ ಅಂತ ಅನಿಸ್ತಾ ಇರುತ್ತೆ, ಅಷ್ಟರಲ್ಲೇ ಏನೋ ಒಂದು ಸಮಸ್ಯೆ ಬರುತ್ತೆ, ಮತ್ತೆ ಆ ಸಮಸ್ಯೆ ಬಗೆಹೇರುತ್ತೆ, ಮತ್ತೆ ಎಲ್ಲ ಒಳ್ಳೇದಾಗ್ತಾ ಇರುತ್ತೆ ಅಂತ ಒಂದು ಯೋಗ ಬರುತ್ತೆ, ಮತ್ತೆ ಯಾವುದೋ ಒಂದು ಆತಂಕ ಬರುತ್ತೆ. ಈ ತರ ನಿಮಗೆ ಆನ್ ಅಂಡ್ ಆಫ್ ಅಂದ್ರೆ ಪ್ಲಸ್ ಅಂಡ್ ಮೈನಸ್ ಎರಡೂನು ಇರುತ್ತೆ. ಎರಡನ್ನೂ ನಿಭಾಯಿಸ್ಕೊಳ್ಳುವಂತಹ ಶಕ್ತಿ ನಿಮ್ಮದಾಗಲಿ ಅಂತ ಪ್ರಮ ಆ ಭಗವಂತನನ್ನ ಪ್ರಾರ್ಥಿಸುತ್ತಾ ಇದ್ದೇನೆ. ಇನ್ನ ನೀವು ಕೈ ಹಿಡಿರುವಂತಹ ಎಲ್ಲಾ ಕೆಲಸಗಳಲ್ಲಿ ಅದ್ಭುತವಾಗಿ ನಿಮ್ಮ ಆ ಸಾಮರ್ಥ್ಯವನ್ನು ತೋರಿಸ್ಕೊಳ್ತೀರಾ, ಕೆಲಸಗಳನ್ನ ಪೂರ್ತಿ ಮಾಡ್ತೀರಾ. ಮುಖ್ಯವಾಗಿ ಈ ವರ್ಷ ವೇದ ಅಧ್ಯಯನ ಮಾಡುವವರು, ಈ ದೇವಾಲಯಗಳನ್ನು ಪೂಜೆ ಪುನಸ್ಕಾರ ಮಾಡುವಂತಹ ಅರ್ಚಕರಾಗಿರಬಹುದು, ಪಂಡಿತರಾಗಿರಬಹುದು, ಅಂತವರಿಗೆ ಉತ್ತಮ ಅವಕಾಶಗಳು ಮತ್ತು ಉತ್ತಮ ಆದಾಯವು ಸಿಗಲಂತ ಸಿಗಲಿರುವಂತಹ ಅವಕಾಶ ಮೀನರಾಶಿ ಜಾತಕರಿಗೆ ಈ ವರ್ಷವು ಗೋಚಾರವಾಗ್ತಾ ಇದೆ. ಇನ್ನ ಯಾರಾದರೂ ಮೀನರಾಶಿ ಜಾತಕರು ವಿದೇಶಿ ಯಾನಕ್ಕೆ ಪ್ರಯಾಣ ಮಾಡಬೇಕು, ವಿದೇಶಿ ಯಾನಕ್ಕೆ ವೃತ್ತಿ ಉದ್ಯೋಗಗಳ ಮುಖಾಂತರ ವಿದೇಶದಲ್ಲಿ ಹೋಗಬೇಕು ಅನ್ನೋಂಥವರಿಗೆ ಅದ್ಭುತವಾದಂತಹ ಕಾಲ ಈ ವರ್ಷ. ನೋಡಿಕೊಂಡರೆ ನಿಮ್ಮ ಆದಾಯಕ್ಕೆ ಮೀರಿ ಖರ್ಚು ಮಾಡುವಂತಹ ಸಂದರ್ಭಗಳು ಬರಬಹುದು. ಸೊ ಆ ಕಾರಣದಿಂದ ಈಗಿಂದಲೇ ಸ್ವಲ್ಪ ಹೂಡಿಕೆಯನ್ನು ಮಾಡ್ಕೊಳ್ಳಿ, ಸೇವಿಂಗ್ಸ್ ಅನ್ನು ಮಾಡ್ಕೊಳ್ಳಿ. ಬರುವಂತಹ ಏನಾದರೂ ನಿಮಗೆ ಅಮೌಂಟ್ ಬರುವಂತಹಾದ್ರೆ ಇವಾಗಲೇ ಅವರಿಗೆ ಸ್ವಲ್ಪ ನೀವು ತ ಅದನ್ನ ತಗೊಂಡು ಒಂದು ಸೇಫ್ ಮನಿ, ಒಂದು ಸೇಫ್ ಮನಿ ಅನ್ನೋ ತರ ಒಂದು ಸೆಕ್ಯೂರಿಟಿ ಅಮೌಂಟ್ ತರ ಇಟ್ಕೊಳ್ಳೋದು ತುಂಬಾ ಅವಶ್ಯಕತೆ ಇದೆ. ಇನ್ನ ಎರಡು ತಿಂಗಳ ಕಾಲ ಇದೆ ಮಾರ್ಚ್ ಇಪ್ಪತ್ತೊಂಬತ್ತು ಬರೋದಕ್ಕೆ. ಸೊ ಇನ್ನ ಎರಡು ತಿಂಗಳ ಕಾ ಈ ಒಂದೂವರೆ ತಿಂಗಳ ಕಾಲದಲ್ಲಿ ನೀವು ಬರುವಂತಹ ಹಣವು ಇಲ್ಲ ಅಂದ್ರೆ ಸೇವಿಂಗ್ಸ್ ಕಡೆಗೆ ಸ್ವಲ್ಪ ಗಮನ ಇಟ್ಕೊಂಡ್ರೆ ನಿಮ್ಮ ಬರುವಂತಹ ಅನಾವಶ್ಯಕ ಖರ್ಚುಗಳಾಗಿರ್ಲಿ, ಅವಶ್ಯಕ ಖರ್ಚಾಗಿರ್ಲಿ ನಿಭಾಯಿಸುವುದಕ್ಕೆ, ಸಾಲ ಮಾಡದಂತೆ, ಸಾಲ ಸಾಲದ ಸುಲಿಗೆ ಸಿಗದಂತೆ ನಿಮ್ಮನ್ನು ನೀವು ಕಾಪಾಡ್ಕೋಬಹುದು. ಇನ್ನ ಎಲ್ಲಾ ವೃತ್ತಿಗಳಲ್ಲಿ ತೊಡಗಿರುವಂತಹ ಎಲ್ಲಾ ವ್ಯಾಪಾರಸ್ಥರಿಗೆ, ವೃತ್ತಿಯಲ್ಲಿ ಜೀವನವನ್ನು ಕಾಣ್ತಾ ಇರೋರಿಗೆ ತುಂಬಾ ಒಳ್ಳೇದಾಗ್ತಾ ಇದೆ, ಅನುಕೂಲವಾಗಿದೆ. ಈ ಶನಿ ಸಾಡೆ ಸಾತಿನಿಂದ ಇಲ್ಲ ಷಷ್ಠಗ್ರಹ ಕೂಟದಿಂದ ಸ್ವಲ್ಪ ನಿಮಗೆ ಸಮಸ್ಯೆಗಳು ಬಂದ್ರು ನೀವು ಈ ದೈವಾರಾಧನೆಯನ್ನ ಮರೆಯಬೇಡಿ. ಯಾಕಂದ್ರೆ ಕಷ್ಟ ಕಾಲದಲ್ಲಿ ನಮಗೆ ಕೈ ಹಿಡಿದು ನಮ್ಮನ್ ನಮ್ಮಲ್ಲಿ ಒಂದು ಆತ್ಮಸ್ಥೈರ್ಯ, ಧೈರ್ಯ ಬರುವಂತಹ ಈ ಆಪತ್ತುಗಳನ್ನ ಬಗೆಹರಿಸಲು ದೇವರೊಬ್ಬರೇ ನಮ್ಮ ಕೈ ಹಿಡಿಯೋದು. ಆ ಕಾರಣದಿಂದ ನಿತ್ಯವೂ ಸಾಧ್ಯವಾದರೆ ಪ್ರತಿನಿತ್ಯವೂ ದೈವಾರಾಧನೆ ಮಾಡ್ಕೊಳ್ಳಿ. ಸಾಧ್ಯವಾದರೆ ಪ್ರತಿನಿತ್ಯವೂ ನೀವು ದೇವರ ದರ್ಶನವನ್ನು ಪಡೀರಿ, ಹತ್ತಿರದಲ್ಲಿರುವಂತಹ ದೇವಸ್ಥಾನಕ್ಕೋಗಿ. ಆ ಕಾರಣದಿಂದ ಕೆಲವಷ್ಟು ಸಮಸ್ಯೆಗಳನ್ನ ನೀವು ಬಗೆಹರಿಸಬಹುದು. ಇನ್ನ ಆಧ್ಯಾತ್ಮಿಕವಾಗಿ ತುಂಬಾ ಯೋಚನೆ ಮಾಡ್ತೀರಾ, ಹೇಳ್ತಾ ಇರ್ತೀವಲ್ವಾ, ನಮಗೆ ಕಷ್ಟಗಳು ಬಂದಾಗ ದೇವ್ರ ನೆನಪಾಗ್ತಾರೆ, ನಮಗೆ ತೊಂದರೆಗಳು ಬಂದಾಗ ದೇವ್ರ ನೆನಪಾಗ್ತಾರೆ ಅನ್ನುವ ರೀತಿ ಈ ಆಧ್ಯಾತ್ಮಿಕದ ಕಡೆಗೆ, ದೇವರ ಕಡೆಗೆ, ಪುಣ್ಯಕ್ಷೇತ್ರಗಳ ಕಡೆಗೆ ಹರಕೆಗಳ ಹರಕೆಗಳ ಕಟ್ಟುವುದು ತುಂಬಾ ಜಾಸ್ತಿ ಆಗುತ್ತೆ. ಆಧ್ಯಾತ್ಮಿಕದ ಕಡೆಗೆ ಚಿಂತೆ ಮಾಡ್ತೀರಾ, ಜಾತಕ ದೋಷಗಳ ಬಗ್ಗೆ ವಿಚಾರಿಸ್ತೀರಾ, ಜಾತಕ ವೈಯಕ್ತಿಕ ಜಾತಕಗಳನ್ನು ಪರಿಶೀಲನೆ ಮಾಡ್ಕೊಳ್ತೀರಾ, ಆ ಪರಿಷ್ಕಾರಗಳನ್ನು ಮಾಡ್ಕೊಳ್ತೀರಾ. ಆ ಕಾರಣದಿಂದ ನೀವು ಅನೇಕ ವಿಧವಾದಂತಹ ಈ ಉಪಶಮನಕ್ಕೆ ಬೇಕಾಗಿರುವಂತಹ ಈ ಈ ಆಧ್ಯಾತ್ಮಿಕ ಪರವಾದಂತಹ ಈ ಕೆಲಸಗಳನ್ನು ಮಾಡ್ತೀರಾ. ಈ ವರ್ಷ ನಿಮಗೆ ಆದಷ್ಟು ನಿಮಗೆ ಶುಭ ಫಲಿಕ ಫಲಗಳು ಬೇಕಂದ್ರೆ ಈ ವರ್ಷ ವರ್ಷದಲ್ಲಿ ವಿಶ್ವಾವಸುನ ವರ್ಷದಲ್ಲಿ ಅಮ್ಮನವ್ರನ್ನ, ಮುಖ್ಯವಾಗಿ ಅಮ್ಮನವ್ರನ್ನ ನಿಮ್ಮ ಊರಲ್ಲಿರುವಂತಹ ಶಕ್ತಿ ದೇವತೆ ಆಗಿರ್ಬೋದು, ಗ್ರಾಮ ದೇವತೆ ಆಗಿರ್ಬೋದು, ನಿಮ್ಮ ಯಥಾಶಕ್ತಿ ನೀವು ಪೂಜೆಯನ್ನು ಮಾಡಿ ಆರಾಧನೆ ಮಾಡ್ಕೊಳ್ಳಿ. ಸದಾ ಅವರ ನಾಮವನ್ನು ಜಪಿಸಿ. ಮುಖ್ಯವಾಗಿ ಇನ್ನೊಂದು ಮತ್ತೊಂದು ಪರಿಹಾರ ಏನಪ್ಪಾ ಅಂದ್ರೆ, ಈ ವರ್ಷದಲ್ಲಿ ನಿಮಗೆ ಶ್ರೀ ಸತ್ಯನಾರಾಯಣ ಸ್ವಾಮಿಯ ವ್ರತವನ್ನು ಮಾಡಿಸಿ. ಈ ಎರಡು ವಿಷಯಗಳಲ್ಲಿ ಈ ಎರಡು ಆರಾಧನೆಗಳನ್ನ ತಪ್ಪದೇ ಮಾಡ್ಕೊಳ್ತಾ ಹೋಗಿ, ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ಮತ್ತೆ ಶ- ಪ್ರತಿ ಶನಿವಾರ ನವಗ್ರಹ ಆರಾಧನೆ ಮಾಡುವುದು, ನವಗ್ರಹಗಳ ಆ ದೀಪ ಅಲ್ಲಿ ಹೋಗಿಬಿಟ್ಟು ದೀಪ ಹಚ್ಚುವುದು ಮತ್ತು ತೈಲಾಭಿಷೇಕ ಮಾಡಿಸುವುದು, ಶನಿ ಮಹಾತ್ಮನಿಗೆ ತೈಲಾಭಿಷೇಕ ಮಾಡಿಸುವುದರಿಂದ ನಿಮಗೆ ಸಾಕಷ್ಟು ಅನುಕೂಲ ಫಲಗಳು ಸಿಗುತ್ತೆ. ನ ವಿವಾಹಕ್ಕೆ ಸಂಬಂಧಪಟ್ಟು ಯಾರಾದ್ರೂ ವಿವಾಹಕ್ಕೋಸ್ಕರ ಕಾಯ್ತಾ ಇದ್ರೆ ಖಂಡಿತವಾಗಿಯೂ ವಿವಾಹ ಆಗುವಂತಹ ಸಾಧ್ಯತೆ ಇದೆ. ರೇವತಿ ನಕ್ಷತ್ರದವರಿಗೆ ಮುಖ್ಯವಾಗಿ ವಿವಾಹಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇದ್ರೆ ಖಂಡಿತವಾಗಿ ಈ ವರ್ಷ ಈ ವಿವಾಹ ಮುಹೂರ್ತ ಕಂಕಣ ಭಾಗ್ಯ ಅನ್ನೋದು ಕೂಡಿ ಬರುವುದು. ನ ಜುಲೈ ನವೆಂಬರ್ ಅಲ್ಲಿ ಸ್ವಲ್ಪ ಈ ಆರೋ ಆರೋಗ್ಯಕ್ಕೆ ಸಂಬಂಧಪಟ್ಟು ಮತ್ತು ಈ ತಕರಾರುಗಳು ಏನಾದ್ರೂ ಇದ್ರೆ, ಸಮಸ್ಯೆಗಳು, ವಿವಾದಗಳಿಗೆ ಸ್ವಲ್ಪ ದೂರ ಇರ್ರಿ. ಟೈಮ್ ಟು ಟೈಮ್ ಫುಡ್ ತಿನ್ನೋ, ಆಹಾರ ತಗೊಳ್ಳೋದ್ರಿಂದ, ಟೈಮ್ ಟು ಟೈಮ್ ನಿದ್ದೆ ಮಾಡೋದ್ರಿಂದ ಸಾಕಷ್ಟು ನೀವು ಆರೋಗ್ಯದಲ್ಲಿ ಸುಧಾರಣೆಯನ್ನು ಕಾಣಬಹುದು. ಮುಖ್ಯವಾಗಿ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ ಇದೆ. ದೈಹಿಕ ವ್ಯಾಯಾಮ ಮಾಡುವುದು, ಯೋಗ, ಧ್ಯಾನ ಮಾಡುವುದರಿಂದ ಮೀನರಾಶಿ ಜಾತಕರು ಸಾಕಷ್ಟು ಆರೋಗ್ಯವನ್ನ ಕಾಪಾಡ್ಕೊಳ್ಬಹುದು. ಅದೇ ರೀತಿ ನಿಮ್ಮ ಮಾತಿನಲ್ಲಿ ಒಂದು ಹಿಡಿತ ಇದ್ರೆ, ನಿಮ್ಮ ಮಾತಿನಲ್ಲಿ ಗಮನ ಇದ್ರೆ ಖಂಡಿತವಾಗಿಯೂ ಈ ವಿವಾದಗಳಿಗೆ ದೂರ ಇರಬಹುದು. ಮತ್ತೆ ನಿಮ್ಮಲ್ಲಿ ಮನಸ್ಸಲ್ಲಿ ಬರುವಂತಹ ಒಂಥರ ಒತ್ತಡಗಳು, ಫ್ರಸ್ಟ್ರೇಷನ್ ಯಾವುದೇ ಇದ್ರೂನು ಈ ಧ್ಯಾನ, ಯೋಗ, ಜಪದಿಂದ ದೂರ ಮಾಡಿಕೊಳ್ಳಿ ಅಂತ ಹೇಳ್ತಾ ಮೀನರಾಶಿಯವರಿಗೆ ಬರುವಂತಹ ವರ್ಷ ಉತ್ತಮ ಯೋಗ ಕೊಡಿ ಕೊಡಲಿ, ಉತ್ತಮ ಫಲಗಳು ಕೊಡಲಿ ಅಂತ ಹೇಳ್ತಾ ಆ ಶ್ರೀಮನ್ನಾರಾಯಣನ, ಆ ಶ್ರೀ ಪರಮೇಶ್ವರನ ಆಶೀರ್ವಾದ ಅನುಗ್ರಹವು ನಿಮ್ಮಲ್ಲಿ, ನಿಮ್ಮ ಪರಿವಾರದಲ್ಲಿ ಇರಲಿ ಅಂತ ಭಾವಿಸುತ್ತಾ ನಾನು ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸುತ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಮುಖಾಂತರ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.